Hi friends, welcome back to our YouTube channel. ನಾನು ನಿಮ್ಮ ಪ್ರೀತಿಯ ದೀಪು ಗೌಡ. ಇವತ್ತು ನಾವು ನಮ್ಮೂರಲ್ಲಿ ಭಜನೆ ಮಾಡ್ತಾರಲ್ವ, ಆ vlog ನ ಫುಲ್ ಅಪ್ಲೋಡ್ ಮಾಡ್ತೀವಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾವು ವೀಡಿಯೋ ಮಾಡೋಕ್ಕೆ ತುಂಬ ಅಂದರೆ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾರೆ. ಅದು ಯಾರು ಅಂತ ನೋಡ್ತೀರಾ? ನೋಡಿ, ಇಲ್ಲಿ ನಿಂತ್ಕೊಂಡು ಯಾವ ಥರ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಫುಲ್ಲು ನಿಂತ್ಕೊಂಡ್ಬಿಟ್ಟಿದ್ದಾರೆ. ವೀಡಿಯೋ ಮಾಡೋಕ್ಕೂ ಬಿಡ್ತಾ ಇಲ್ಲ ಇವರು.
ದೇವರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಭಜನೆಯವ್ರು ಬರ್ತಾರೆ ಅಂತ ಪೂಜೆ ಸಾಮಾನೆಲ್ಲ ಇಟ್ಕೊಂಡು ಹಾಗೆ ಪ್ರಸಾದ ಎಲ್ಲ ಮಾಡಿಕೊಂಡು ಕಾಯ್ತಾ ಇದ್ದೀವಿ. ಭಜನೆ ಅಂದರೆ ನಮಗೆ ನಾವು ಚಿಕ್ಕ ಮಕ್ಕಳಿಂದನೂ ಮಾಡ್ತಾರೆ ನಮ್ಮೂರ ಕಡೆ. ದೇವ್ರ ಫೋಟೋ, ಶ್ರೀರಾಮನ ದೇವ್ರ ಫೋಟೋ ತೊಗೊಂಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಭಜನೆ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಎಲ್ಲ ಮಾಡ್ತಾರೆ. ಇದು ಅವತ್ತಿಂದ ನಡ್ಕೊಂಬಂದಿರೋ ಪದ್ಧತಿ, ಇದು ಮಾಡ್ತಾರೆ ನಮ್ಮೂರ ಕಡೆ. ಹಾಗೆ ಅವರು ಬರೋದು ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ನಾನು ನನ್ನ ತಂಗಿ ಸೇರಿಕೊಂಡು ಒಂದೆರಡು ರೀಲ್ಸ್ ಮಾಡೋಣ ಅಂತ ರೀಲ್ಸ್ ಮಾಡಿದ್ದೀವಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ, ಲೈಕ್ ಮಾಡಿ.
ಬ್ಲ್ಯಾಕ್ ಅಂಡ್ ವೈಟ್ ಕಣ್ಣು ರೆಡ್ ಆಗಿದೆ.
ಭಜನೆ ಮಾಡೋರು ನಮ್ಮ ಚಿಕ್ಕಪ್ಪ ಅವ್ರ ಮನೆ ಹತ್ರ ಬಂದರು ಅಂತ ಅಲ್ಲಿ ಹೋಗಿದ್ದು ಪೂಜೆ ಮಾಡ್ಕೊಂಡು ಬರೋಣ ಅಂತ ಅಲ್ಲಿ ಮಾಡಿರೋದು ವೀಡಿಯೋ ಇದು. ಅಲ್ಲೂ ಮಾಡ್ತಾಯಿದ್ರು ಭಜನೆನ.
ಹಲವು ಕಾಲದೆ ನಿನ್ನ ಅಂಬಲಯನಗೆ ಕರಿಗಜ.
ಪಾಪ.
ನಮ್ಮ ಮನೆಗೂ ಕೂಡ ಬಂದರು, ದೇವ್ರ ಫೋಟೋ ತೊಗೊಂಬರ್ತಾರೆ. ಆ ದೇವ್ರ ಫೋಟೋಕ್ಕೆ ಪೂಜೆ ಮಾಡೋದು. ಎಲ್ಲರ ಮನೆಗೂ ಕೂಡ ಹೋಗ್ತಾರೆ. ಅಲ್ಲಿ ಎಲ್ಲರ ಮನೆಯಲ್ಲೂ ಕೂತ್ಕೊಂಡು ಇದೇ ಥರ ಭಜನೆ ಮಾಡಿಬಿಟ್ಟು ದೇವ್ರ ಫೋಟೋಗೆ ಪೂಜೆ ಮಾಡ್ತಾರೆ.
ಹಿಂಗೆ ಹಿಂಗೆ ಹಿಡ್ಕೊಂಡ್ ಅಡ್ಡ ಅಡ್ಡ. ಚಪ್ಪಳೆ ಹೊಡಿತೀನಿ. ಏನ್ ಬೇಕಂತೆ ಅವ್ರಿಗೆ?
ಬೇಕೆಂಬ
ದೇವ್ರ ಫೋಟೋ ಕಾಣಿಸ್ತಿಲ್ಲ. ಹಿಂಗ್ ಹಿಡ್ಕೊಂಬ ಅವು ಏನ್ ಮಾಡಕತ್ತ? ಹಂಗೆ ಹಂಗೆ
ಕಣಕಾಲ ಬದುಕಲು
ಒಳ್ಳೆ ಎಂಡಗಿದ ಕೈ
ಗಣ
ಅಮ್ಮನ್ ಕೈಲಿ ಬೈಸ್ಕೊಂಡಕ್ಕೆ ಅಮ್ಮ ನಾನು ಒಂದೇ ಇಕ್ಕಿದ ತಾತ ಇಕ್ಕಿದ. ತಬ್ಲ ಮಾಡು.
ಕಗದ ಕರ್ಣನ್ನ ಬಗೆ ಬಗೆ ರೂಪದ.
ಹಾಗೆ ಎಲ್ಲರೂ ಪ್ರಸಾದ ಇಸ್ಕೊಂಡು ಹೋದರು. ಹಾಗೆ ಕೂಡ ನಾವು ಕೂಡ ಪ್ರಸಾದ ತಿಂತಾಯಿದ್ದೀವಿ, ನಾನು ಮತ್ತು ನನ್ನ ತಂಗಿ ಕೂತ್ಕೊಂಡು. ಹಾಗೆ ನಮ್ಮ ಅಮ್ಮ ಅವ್ರ ತಂಗಿ, ನಮ್ಮ ಚಿಕ್ಕಮ್ಮವ್ರ ಮನೆ ಇಲ್ಲೇ ಅಲ್ವಾ ಇರೋದು, ನಮ್ಮೂರ ಪಕ್ಕದಲ್ಲಿ. ಅದಕ್ಕೆ ಅವ್ರಿಗೂ ಕೂಡ ಪ್ರಸಾದ ಕೊಟ್ಟು ಬರೋಣ ಅಂತ ಹೋಗ್ತಾಯಿದ್ವಿ. ಅವ್ರ ಮನೆಗೆ ಹೋಗಿದ್ದು, ನಮ್ಮ ಪಾಪ ನೋಡಿ ಕೂತ್ಕೊಂಡ್ಬಿಟ್ಟವನೆ ಕಾಲ ಮೇಲೆ ಕಾಲು ಹಾಕ್ಕೊಂಡು. ಅವನಿಗೆ ಇಲ್ಲಿ ಬಂದರೆ ವಾಪಸ್ ಬರೋಕ್ಕೆ ಮನಸ್ಸಾಗಲ್ಲ, ಹಠ ಮಾಡ್ತಾನೆ. ಅದನ್ನು ರೊಟ್ಟಿ ಮಾಡಿದರು, ರೊಟ್ಟಿನ ಇಟ್ಕೊಂಡು ಕೂತ್ಕೊಂಡವನೆ. ನಮ್ಮ ಆಂಟಿಗೆ ಕಾಫಿ ಕುಡಿಯೋಕೆ ಬಿಡ್ತಾಯಿಲ್ಲ, ನನಗೆ ಬಿಸಿನೀರು ಕಾಯಿಸ್ಕೊಡು ಅಂತ ಕಾಯಿಸಿಸ್ಕೊಂಡಿದ್ದಾನೆ. ಮನೇಲಿದ್ದರೆ ಬಿಸಿನೀರೇ ಕುಡಿಯಲ್ಲ, ಅಲ್ಲಿ ಬಿಸಿನೀರು ಕೊಡು, ನನಗೆ ತಣ್ಣೀರು ಕೊಡು ಅಂತ ಹಠ ಮಾಡ್ತಾನೆ. ಹಾಗೆ ಅವ್ರ ಚಿಕ್ಕಿಗೂ ಕೂಡ ಫೋನ್ ಮಾಡಿಬಿಟ್ಟು ಮಾತಾಡ್ತಾ ಇದ್ದಾನೆ. ಮಾತಾಡಿ ಆಮೇಲೆ ಜಾನಿ ಜಾನಿ ಹಾಕ್ಕೊಡು ಅಂತ ನಮ್ಮ ಆಂಟಿಗೆ ಹೇಳ್ತಾಯಿದ್ದಾನೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ, ಇನ್ನೇನು ಮಳೆ ಬರೋಹಾಗಿತ್ತು, ಸಂಜೆ ಟೈಮ್ ಅಲ್ವಾ ಅಂದ್ಬಿಟ್ಟು ಮನೆಗೆ ಹೊರಟು. ಈ ಕೋತಿ ಬೇರೆ ಬಂದು ಇರಬರ ಬಾಳೆಹಣ್ಣೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ತಿಂತಾಯಿತ್ತು ನೋಡಿ. ನಾವು ತಂದು ಕೊಟ್ಟಿದ್ದು ಬಾಳೆಹಣ್ಣೆಲ್ಲ ತೊಗೊಂಡೋಗಿ ತಿಂತೈತೆ. ಹೋಗಲಿ ಬಿಡು ಅಂತ ಸುಮ್ಮನೆ, ಅದು ಏನು ಮಾಡೋಕ್ಕಾಗುತ್ತೆ, ಅದು ಆಂಜನೇಯ ಅಲ್ವಾ ಅಂತ. ಇದಾಗಿತ್ತು ನಮ್ಮ ಇವತ್ತಿನ ಯೂಟ್ಯೂಬ್ ವಿಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾವು ಬಂದ್ವಾ ನೈಟು ನನ್ನ ತಂಗಿ ನೋಡಿ 11 ಗಂಟೆ ರಾತ್ರಿ ಆಗೈತೆ, ಹಾಯ್ ಅಂತೆ. ಇವಾಗ ಕ್ಯಾಮ್ರಾಗೆ ಹಾಯ್ ಮಾಡ್ಕೊಂಡು ಬರ್ತಾವಳೆ. ಇಷ್ಟೇ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬಾಯ್.